ಮಾಜಿ ಮುಖ್ಯಮಂತ್ರಿಗಳು ಹಾಗೂ ಹಾವೇರಿ ಗದಗ ಜಿಲ್ಲಾ ಸಂಸದರಾದಂಥ ಶ್ರೀ ಬಸವರಾಜ ಬೊಮ್ಮಾಯಿಯವರು ಹಾವೇರಿ ಜಿಲ್ಲೆ ಸಿಗ್ಗಾಮ ತಾಲೂಕಿನ ನಾರಾಯಣಪುರ ಗ್ರಾಮದಲ್ಲಿರುವ ಶ್ರೀ ಗುರುಲಿಂಗ ಮಹಾಸ್ವಾಮಿಗಳವರ ವಿರಕ್ತ ಮಠದ ಮೇಲಂತಸ್ತಿನ ಸಭಾಭಾವನ ಉದ್ಘಾಟಿಸಿ ತಮಗೆ ಇರುವ ಆಧ್ಯಾತ್ಮಿಕ ಒಲವಿನ ಬಗ್ಗೆ ಸವಿಸ್ತಾರವಾಗಿ ತಿಳಿಸಿದರು ಈ ಸಂದರ್ಭದಲ್ಲಿ ನಾರಾಯಣಪುರ ಗ್ರಾಮದ ಗುರು ಹಿರಿಯರು ಹಾಗೂ ವಿರಕ್ತ ಮಠದ ಎಲ್ಲ ಭಕ್ತಾದಿಗಳು ಉಪಸ್ಥಿತರಿದ್ದರು ತನ್ನ ಮೈ ಮೇಲಿನ ಅಭರಣವನ್ನು ಕೂಡ ಹಾಕ್ತಾಳೆ ಆದರೂ ಕೂಡ ಕೃಷ್ಣದಿಂದ ಮೇಲೆ ಹೇಳೋದು ಆಮೇಲೆ ರುಕ್ಮಿಣಿಯ ಬಾಳೆ ಬರ್ತದೆ ರುಕ್ಮಿಣಿ ಮೂರು ತುಳಸಿಯಲ್ಲಿಯನ್ನು ಕಣ್ಣಿಗೆ ನಮಸ್ಕಾರ ಮಾಡಿ ಆ ತಕ್ಕಡಿತಾಳೆ ಆ ತಕ್ಕಡಿ ತೆಳಗೆ ಹೋಗತ್ತಿ ಕೃಷ್ಣ ಮೇಲೆ ಬರ್ತಾಳೆ ಹಂಗ ಅರಮನೆಯ ವೈಭವ ವಜ್ರ ವೈಡೂರ್ಯ ಯಾವ ರೀತಿ ಪ್ರೀತಿ ಮುಂದೆ ಗೆಲ್ಲೋದಿಲ್ವೋ ಹಂಗೆ ನಿಮ್ಮ ಪ್ರೀತಿ ಮುಂದೆ ನಾವು ಮಾಡಿರುವಂಥ ಕೆಲಸ ಗೆಲ್ಲಕ್ಕೆ ಸಾಧ್ಯ ಇಲ್ಲ ಸದಾಕಾಲ ನಿಮ್ಮ ಪ್ರೀತಿ ವಿಶ್ವಾಸ ನಮ್ಮ ಮನದಾಳದಲ್ಲಿದೆ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ ನಾನು ರಾಜಕಾರಣಿ ಇದ್ದರೂ ಕೂಡ ಅಧ್ಯಾತ್ಮಕವಾಗಿರುವಂಥ ಒಬ್ಬ ಅಧ್ಯಾತ್ಮಕ ಶಿಷ್ಯನ ಅಧ್ಯಾತ್ಮವನ್ನು ಕಳೆದ ನಲ್ವತ್ತು ವರ್ಷದಿಂದ ನಾನು ಓದ್ಕೊಂಡು ತಿಳ್ಕೊಂಡು ಗುರುಗಳ ಹತ್ರ ತಿಳ್ಕೊಳ ತೀಗಾಗಿ ಸೋಲು ಗೆಲುವನ್ನು ಹೆಂಗೆ ಅನ್ನೋದು ನನಗೆ ಗೊತ್ತಿದೆ ನನಗೆ ಗುಲ್ಗಂಜಿಯಷ್ಟು ನನ್ನ ಮಗ ಸೋತಿದ್ದರ ಬಗ್ಗೆ ನನಗೇನು ದುಃಖ ಇಲ್ಲ ಅದು ಕಾಲ ಹಗಲು ರಾತ್ರಿ ಹೆಂಗಾಗುತ್ತೋ ಹಂಗೆ ಕಾಲ ಮೇಲೆ ತೆಳಗ ಚಕ್ರ ತಿರುಗ್ತಾ ಇರ್ತಾನೆ ಯಾವಾಗಲೂ ಮೇಲೆ ನಿರೋದು ನಾವು ಬರ್ತೈತಿ ತೆಳಗೆ ಬಂದಿದ್ದು ಮೇಲೆ ಹೋಗ್ತೈತಿ ಹೀಗೆ ಸಮನಾಗಿ ತೆಗೆದುಕೊಳ್ಳುವಂಥ ಕನಕದಾಸರು ಹಂಗಾಯ್ತು ಬಾಡದ ಕನಕದಾಸರು ಮಾಡ್ಲಿಕ್ಕೆ ರಾಜರಿದ್ರು ಭಾಳ ಒಳ್ಳೆ ಕೆಲಸ ಮಾಡಿದರು ಕೆರೆ ಕಟ್ಟೆ ಕೆಲಸ ದೇವಸ್ಥಾನ ಕೆಲಸ ನಾನು ನಾನಿವತ್ತೇನಾದರೂ ಈ ತಾಲೂಕಿನಾಗ ಕೆರೆ ತುಂಬಿಸೋದಾಗ್ಲಿ ದೇವಸ್ಥಾನ ಮಾಡೋದಾಗಲಿ ಅದು ಒಂದು ರೀತಿಯಲ್ಲಿ ಕನಕದಾಸರ ಒಂದು ಸ್ಫೂರ್ತಿ ಕೂಡ ಅಂತ ಹೇಳಕ್ಕೆ ಇಚ್ಛೆ ಪಡುತ್ತೆ ಅವರು ಅವರ ಮೇಲೆ ಎರಡು ಬಾರಿ ಯುದ್ಧ ಆಗುತ್ತೆ ದಯಾದಿಗಳು ನಲವತ್ತೆರಡು ಹುಂಬಳಿಯ ಹಳ್ಳಿಯ ವಿಜಯನಗರ ಸಾಮ್ರಾಜ್ಯದ ಮಾಡ್ಲಿಕ್ಕೆ ರಾಜರು ಕನಕ ಅಂತ ಯಾಕೆ ಬಂತಂತಂದ್ರೆ ಅವ್ರಿಗೆ ಅವ್ರೇನು ಕೆರಿ ತೆಗೆಸಕತ್ತಿದ್ರು ಅವಾಗ ಬಂಗಾರ ಹತ್ತವ್ರು ಅದಕ್ಕೆ ಕನಕದಾಸಂತ ಅವರು ಎರಡನೇ ಬಾರಿ ಆದಾಗ ದೈಹಿಕವಾಗಿ ಭಾಳಷ್ಟು ನೋವನ್ನು ಉಂಟಾರೆ ಸುಮಾರು ಮೂರ್ನಾಲ್ಕು ತಿಂಗಳು ಆರೈಕೆ ಆಗುತ್ತೆ ಅವಾಗ ಅವ್ರಿಗೊಂದು ವಾಣಿ ಆಗುತ್ತೆ ನೀನು ಇದಕ್ಕಿಲ್ಲ ರಾಜನಾಗಿರೋಕ್ಕಿಲ್ಲ ನೀನು ಒಂದು ಪರಿವರ್ತನೆ ಆಗಬೇಕು ಇಡೀ ಲೋಕ ಕಲ್ಯಾಣ ಆಗತ್ತೆ ನಿನ್ನಿಂದ ದಾಸನ ಆಗ್ಬೇಕು ಅಂತ ಹೇಳಿ ವಾಣಿ ಆಗತ್ತೆ ಅವರ ಅವನ ಹೆಂಡತಿ ನಾನು ತ್ಯಾಗ ಮಾಡ್ತಾ ಇರೋದೇನಿ ನೀನು ಲೋಕ ಕಲ್ಯಾಣಕ್ಕಾಗಿ ಹೋಗಿ ನೀನು ಅಂತ ಅವ್ನ ಹೆಂಡತಿ ಸುದ್ದ ತ್ಯಾಗ ಮಾಡ್ತಾನೆ ಅವ್ನ ಹೆಂಡತಿ ಎಷ್ಟು ದೊಡ್ಡದಿರ್ಬೋದು ಕನಕದಾಸರ ಮನೆಯವರು ಭಾಳ ಶ್ರೇಷ್ಠವಾಗಿರುವಂಥ ಹೆಣ್ಮ ಆಮೇಲೆ ಎಲ್ಲ ಕಡೆ ಸುತ್ತಿ ಕಾಗಿನೀರೆಯಲ್ಲಿ ಮುಕ್ತಿ ಆಗುವ ಸಂದರ್ಭದಲ್ಲಿ ಅವರೊಂದು ಮಾತನ್ನು ಹೇಳಿದ್ದಾರೆ ಆ ಒಂದು ಸೋಲಿನಲ್ಲಿ ಹಲವಾರು ಗೆಲುವನ್ನು ಕಂಡೆ ಆ ಒಂದು ಸೋಲಿನಲ್ಲಿ ಹಲವಾರು ಗೆಲುವನ್ನು ಕಂಡೆ ನನ್ನನ್ನು ನಾನೇ ಗೆದ್ದುಕೊಂಡೆ ಸೋಲಿನಲ್ಲಿ ಗೆಲುವು ಕಾಣೋದಿದೆಯಲ್ಲ ಅದು ಅಧ್ಯಾತ್ಮಕದ ಮರ್ಮದಿಂದನೇ ಬಿರಕ್ಸಾಗಿದೆ ಹಂಗ ನನಗೆ ಸಿಗ್ಗಾಂವನಲ್ಲಿ ಎರಡು ಸಾವಿರ ಇಪ್ಪತ್ತ್ಮೂರಲ್ಲಿ ತಾವೆಲ್ಲ ಮೂವತ್ತಾರು ಸಾವಿರದಿಂದ ಗೆಲ್ಲಿಸಿದ್ರಿ ಮುಂದೆ ಆರು ತಿಂಗಳಿಗೆ ಚುನಾವಣೆ ಆದಾಗ ನನ್ನ ಮಗ ಬರತು ಸೋತಿದ ಆದರೂ ಕೂಡ ನಾನು ಆ ಸೋಲಿನಲ್ಲಿ ಗೆಲುವನ್ನು ಕಾಣುವಂಥ ಪ್ರಯತ್ನವನ್ನು ನಾನು ಮಾಡ್ತಾಯಿದ್ದೀನಿ ಮತ ಪೆಟ್ಟಿಗೆಯಲ್ಲಿ ಕಮ್ಮಿ ಆಗಿರ್ಬೋದು ಆದರೆ ನಿಮ್ಮ ಹೃದಯದಲ್ಲಿ ಆ ಪ್ರೀತಿ ಕಮ್ಮಿ ಆಗಿಲ್ಲ ಅಂತ ನಾನು ಕೊಡ್ತೀನಿ ರಾಜಕಾರಣವನ್ನು ಮೀರಿ ಒಂದು ಸಂಬಂಧ ಇದೆ ಇವತ್ತು ಬಾಡದ ಅರಮನೆ ಕೋಟೆ ಯಾಕೆ ಮಾಡಿದೀರು ತಾವೆಲ್ಲ ಇಲ್ಲೇ ದಿನನಿತ್ಯ ನೋಡೋರು ಹೆಂಗಿತ್ತು ಮೊದಲು ಬಾಡ ಅರಮನೆ ಇತ್ತ ಕೋಟೆ ಇತ್ತ